ಇಸ್ಲಾಂ ಮತ್ತು ಲಿಂಗಾಯತ ಸಮಾನ ಅಂದ್ರೆ ಲಿಂಗಾಯತರು ಮಣ್ಣು ಮಾಡ್ತಾರ, ಮುಸಲ್ರು ಮಣ್ಣು ಮಾಡ್ತಾರ. ಲಿಂಗಾಯತರು ಚಿಕನ್ ಮಟನ್ ತಿಂತಾರ, ಮುಸಲ್ಮಾನರು ಮಟನ್ ಚಿಕನ್ ತಿಂತಾರ ಅಂದಂಗ ಆಯ್ತದ. ಗೋ ತಿಂತಾರ ಲಿಂಗಾಯತರು? ಇಂಥ ಸ್ವಾಮಿಗಳು ನಕಲಿ ಸ್ವಾಮಿಗಳು ಕ್ಯಾಮಿ ಹಾಕೊಂಡಾರ. ಮೊದಲು ಅದು ಕ್ಯಾಮಿ ತೆಗಿಬೇಕು. ಫಸ್ಟ್ ಸನಾತನ ಧರ್ಮ ಹಿಂದೂ, ನಾವು ಧರ್ಮ ಹಿಂದೂ ಅಲ್ಲ ಅಂದ್ರೆ ಪಟ್ಟಕ್ಕನೆ ಅವರು ಭಗವದ್ ಏನ್ ಹಾಕೋತಾರ ತೆಗೆದು ಅವ್ರದ್ದೇ ಒಂದು ಯಾವ್ದಾರ ಬಣ್ಣ ಮಾಡ್ಕೋಬೇಕು. ಅಲ್ಕಂದ್ರೆ ಇಸ್ಲಾಮದ ಐತ್ಲ ಹಸಿರು ಹಸಿರು ಹಾಕೊಂಡು ಅಡ್ಡಾಡ್ಬೇಕು. ನಮ್ಮ ಹಿಂದೂ ಸನಾತನ ಹಿಂದೂ ಧರ್ಮದಾಗ ಆಶೀರ್ವಾದ ಹಿಂಗ್ ಮಾಡ್ತಾರೆ, ಇವ್ರು ಹಿಂಗ್ ಮಾಡ್ಬೇಕು. ಯಾಕಂದ್ರೆ ಹಿಂದೂ ಅಲ್ಲಲ್ಲ, ಉಲ್ಟಾ ಸಾಬೂರ್ ಜೋಡ ಕೊಟ್ಟಾರಂದ್ರೆ ಉಲ್ಟಾನೇ ಕೈ ಮಾಡೋದು. ಎಲ್ಲರಿಗೆ ಆಶೀರ್ವಾದ ಆಶೀರ್ವಾದ ಅನ್ಬಾರ್ದು, ಸಬ್ಕೋ ಸಲಾಮ್ ಅಂತ. ಇವರೆಲ್ಲ ಕಳ್ಳರು. ಸುಮ್ ಸುಮ್ಮನೆ ಕನೇರಿ ಮಠ ಸ್ವಾಮಿಗಳು ಮಾಡಿದ ಸಾಧನೆ ಹೋಗಿ ನೋಡಿ ಬರ್ಲಿ ಇವರೆಲ್ಲ. ಇವ್ರು ಯಾರು ಮಾಡ್ಯಾರ ನಾ ಕೇಳ್ತೀನಿ, ಇವರೆಲ್ಲ ಬಸವಣ್ಣನ ವಿಚಾರ ಹೇಳೋರು. ನೀವು ಎಷ್ಟು ಮಂದಿ ದಲಿತರನ್ನ ನಿಮ್ಮ ಪೀಠಕ್ಕೆ ಕುಡ್ಸಿರಿ, ನೀವು ಪೀಠ ತ್ಯಾಗ ಮಾಡ್ರಿ. ದಲಿತರನ್ನ ನೀವು ಆದರ್ಶ ಅಂತ ಹೇಳ್ತಿರಲ್ಲ ಬಸವಣ್ಣ, ಬಸವಣ್ಣ ಅಲ್ಲಮ್ಮ ಪ್ರಭುಗಳು ದಲಿತರು, ಅವ್ರ ಅನುಭವ ಮಂಟಪದ ಅಧ್ಯಕ್ಷ ಮಾಡಿದ್ರು. ನೀವು ಅಧ್ಯಕ್ಷರು ಮಾಡ್ರಪ್ಪ. ನಮ್ಮ ಆದರ್ಶ ಚೆನ್ನೈ ಸ್ವಾಮಿಗಳು ಅದಾರ, ಮಾಡ್ರಿ ಅವ್ರನ್ನ ಅಧ್ಯಕ್ಷ. ಇಡೀ ಬಸವಣ್ಣನ ಅನ್ಯಾಯನೇ ಅದಾರ ಮಾದಾರ ಚೆನ್ನಯ್ಯರು, ದಲಿತ ಸಮುದಾಯದವ್ರು ಅದಾರ. ಈಗ ಅವರು ಅಗದಿ ಒಳ್ಳೆಯವ್ರು ಅದಾರ. ಅಂಥವ್ರು ನೀವಂತ ನೀವು ಮಾಡ್ರಿ, ದಲಿತರನ್ನೊಬ್ರು ನಮ್ಮ ಸ್ವಾಮಿಗಳನ್ನ ಮಾಡ್ರಿ. ನೀವೆಲ್ಲ ನೀವೇ ಹಿಡ್ಕೊಂಡು ಕೂತೀರಿ ಲಿಂಗಾಯತ್ರಿ. ಎಲ್ಲ ಪೀಠಗಳು ಚಲೋ ಚಲೋ ಶಿಕ್ಷಣ ಸಂಸ್ಥೆ ಕಲ್ ಇವತ್ತು ತೆಗ್ದಿರಿ. ಎಷ್ಟು ಮಂದಿ ಮಕ್ಕಳಿಗೆ ನೀವು ಪುಕ್ಕಟ ಕಲಿಸ್ತೀರಿ ನಿಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ? ನೀವೆಲ್ಲ ಶಿಕ್ಷಣ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆ ಅದಾವ್ರಿ. ಇವ್ರೇನು ಬಸವಣ್ಣನ ತತ್ವ ಹೇಳೋರು ಅದಾರಲ್ಲ, ಇವ್ರು ಇವ್ರೇನು ಕಡಿಮೆ ಇಲ್ಲ. ನೀವು ಎಷ್ಟು ಮಂದಿ ದಲಿತ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡ್ತೀರಿ? ಎಷ್ಟು ಮಂದಿ ನೀವು ಸ್ವಾಮಿಗಳು ಅಸ್ಪೃಶ್ಯರತೇನ ಹೇಳ್ತಾರಲ್ಲ ಅಂಥವ್ರ ಕಾಲನಿಗೆ ಹೋಗಿ ಸಾಮೂಹಿಕ ಭೋಜನ ಮಾಡಿದ್ರೆ, ಅಲ್ಲಿ ಹೋಗಿ ಲಿಂಗ ಪೂಜೆ ಮಾಡ್ಕೊಂಡ್ರೆ, ಯಾವ್ದಾರ ದಲಿತ ಕೆರೆಗೆ ಹೋಗಿರ ಅನ್ನೋ ಸ್ವಾಮಿಗಳೇ? ಇವರು ಯಾವ ದಲಿತ ಬರೀ ಲಿಂಗಾಯತರು ಮನೆಗೆ ಹೋಗ್ತಾರ, ಪಾದ ಪೂಜೆ ಮಾಡ್ಕೋತಾರ. ನಾವು ಅದು ಮಠ ಕಟ್ತೀವಿ, ಅದನ್ನ ಕಟ್ತೀವಿ, ಪಟ್ಟಿ ಹರಿತಾರ, ಪಾದ ಪೂಜೆ ಮಾಡ್ಕೋತಾರ, ಪಾದ ಪೂಜೆಗೆ ರೇಟ್ ಫಿಕ್ಸ್ ಮಾಡಿರ್ತಾರ. ಇಂಥ ಸ್ವಾಮಿಗಳಿಂದ ಇವರು ನಕ್ಸಲೈಟ್ ವಿಚಾರಧಾರೆ ಇರುವಂತ ಸ್ವಾಮಿ. ಇನ್ನೊಬ್ಬ ಅವನೋ ಮಾತು ನಿಮ್ಮ ಹುಚ್ಚು ಚಕ್ಕರ ಮಾತಾಡಣ, ಅವ ಹಾಕೊಂಡಿದ್ದೆ ಕ್ಯಾಮಿ. ನೀವು ಸನಾತನ ಧರ್ಮಕ್ಕೆ ಬೈತಿದ್ರೆ ತಕ್ಷಣ ಕ್ಯಾಮಿ ತ್ಯಾಗ ಮಾಡಿ. ಇಲ್ಲಿಕಂದ್ರ ನೀವು ಸನಾತನ ಹಿಂದೂ ಧರ್ಮದ ಬಗ್ಗೆ ಟೀಕೆ ಮಾಡಲಿಕ್ಕೆ, ವೀರಶೈವ ಪಂಚ ಪಂಚಪೀಠದ ಬಗ್ಗೆ ಟೀಕೆ ಮಾಡಲಿಕ್ಕೆ ನಿಮ್ಗೆ ಅಧಿಕಾರ ಇಲ್ಲ. ನಾವೆಲ್ಲ ವೀರಶೈವ ಲಿಂಗಾಯತರ ಅದೀವಿ. ನೀವು ಅಂದ್ರೆ ಹತ್ತು ಪೈಸಾ ಹುಟ್ಟಿರಿ, ನೀವು ಸುಳ್ಳು ಹೇಳಿ ಹೇಳಿ
ಇಲ್ಲ, ಇವರು ಬಂಡತನ ತೋರಿಸ್ತಾ ಇದ್ದಾರೆ ಸಿದ್ದೇಶ್ವರ. ಈಗೇನು ಅವರು
ಯಾ ಯಾರು ಹೇಳ್ತಾರೆ?
ಎಂ ಬಿ ಪಾಟೀಲ್ ಹೇಳಿದ್ದಾರೆ ಅವರು.
ಎಂ ಬಿ ಎಂ ಬಿ ಪಾಟೀಲ್ ಇಷ್ಟೇ ನಾ ತಿಳುವಳಿಕೆ ಕೇಳ್ತೀನಿ. ನೀವು ಇದನ್ನೇ ನೀವು ಮಾಡ್ಲಕತ್ರ ಹಿಂದೂಗಳು ಮುಂದಿನ ಸಲ ನಾವು ಬುದ್ಧಿ ಕಲಿಸ್ಬೇಕಾಗ್ತೈತಿ.
ಬರೀ ಲಿಂಗಾಯತರ ಅಟ್ಟೆ ಓಟ್ ಹಾಕ್ಲಿ. ಲಿಂಗಾಯತರು ಎಟ್ಟು ಅದಾರ? ಎಲ್ಲಾರ ಮನ್ಯಾಗ ಪಂಚಪೀಠದವ್ರು ಅದಾರ ಲಿಂಗಾಯತರು ಒಳಗ. ಎಲ್ಲ ಕ್ಯಾಮಿ ಹಾಕೊಂಡಾರ ತೋದ್ ಕಾಲು ಮುಗಿತಾರ ಇವ್ರಿಗೆ. ಈ ಬೇರೆ ಡ್ರೆಸ್ ಹಾಕೊಂಡ್ ನಿಂದ್ರ ತಡ್ರಿ, ಯಾರ ಕಾಲು ಮುಗಿಯೋರ? ಹಸಿರು ಹಾಕೊಂಡ್ ನಿಂದ್ರ ತಡ್ರಿ ಬಸವಣ್ಣ. ಲಿಂಗಾಯತರು ಹಿಂದೂ ಧರ್ಮಕ್ಕೆ ಸಂಬಂಧ ಇಲ್ಲ ಅಂತ ಚೇಂಜ್ ಹಾಕೋಬೇಕಲ್ಲ. ಅದಕ್ಕೆ ಎಂ ಬಿ ಪಾಟೀಲ್ರು ಇದು ಅತಿ ಆಯ್ತು, ನಿಮ್ಮದು ಅತಿ ಆಯ್ತು.
ಪೌರುಷ ತೋರಿಸ್ಲಿಕ್ಕೆ ಈ ರೀತಿ
ನಿಮ್ಮ ಹಿಂದಿರುವಂತ ಒಬ್ಬ ಮಹಾನ್ ನಿಮ್ಮ ಸಲಹೆಗಾರ, ಅವನಿಂದ ನೀವು ಹಾಳಾಗ್ಲಕತ್ತೀರಿ. ನೀವು ಅದನ್ನು ಬಿಡಬೇಕಿದು. ಲಿಂಗಾಯತ ಪ್ರತ್ಯೇಕ ಧರ್ಮ, ಎಲ್ಲಿಯೂ ಲಿಂಗಾಯತ ಪ್ರತ್ಯೇಕ ಧರ್ಮ ಇಲ್ಲ. ಮೊನ್ನೆ ನೀವು ಏನು ಮಾಡಿದ್ರಿ, ಶರಣ ಸಾಹಿತ್ಯ ಏನು ಮಾಡಿದ್ರಲ್ಲ ಬೆಂಗಳೂರಿನ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎರಡು ತಿಂಗಳು ಅಡ್ಡಾಡೋರು ಸ್ವಾಮಿಗಳು ಅಭಿಯಾನ.
ಸಮಾರೋಪ ಅಭಿಯಾನ
ಅದ್ರಾಗ ಏನ್ ಹೇಳ್ಯಾರ, ಎಲ್ಲ ನಿಮ್ಮ ಜಗಲಿ ಮ್ಯಾಗಿನ ಮೂರ್ತಿ ಒಯ್ದು ಹೊಳ್ಯಾಗ ಹೋಗಿರಿ, ಯಾವ ಫೋಟೋ ಇಡಬೇಡ್ರಿ, ನಮ್ಮದೇ ಫೋಟೋ ಇಡ್ರಿ, ನಮ್ಮದೇ ಪಾದ ಪೂಜೆ ಮಾಡ್ರಿ, ಬಸವಣ್ಣನೊಂದು ಇಡ್ರಿ, ನಮ್ದೊಂದು ಇಡ್ರಿ ಅಂದಂಗೆ ಇಂಡೈರೆಕ್ಟ್. ಅದಕ್ಕೆ ನಾವು ಬಸವಣ್ಣಂದು ಇಡೋರೆ, ಪಂಚಪೀಠದ ಇಡೋರೆ. ನಮ್ಮ ಹೃದಯದಾಗ ರಾಮನ ಹೋದಾನ, ಸೀತಾನ ಹೋದಾರ, ಲಕ್ಷ್ಮಣ ಹೋದಾನ, ಕೃಷ್ಣನ ಹೋದಾನ, ಎಲ್ಲಾರನು ನಾವು ನಂಬೋರೇ ಸನಾತನ ಧರ್ಮಿಗಳು. ಎಂ ಬಿ ಪಾಟೀಲ್ ಹೆಂಗಾದ್ರೆ ಅವ್ರ ಮನ್ಯಾಗ ಎಲ್ಲ ದೇವ್ರು ತೆಗೆದು ಹೋಗದಾರೇನು, ತೆಗೆದು ಹೋಗದಾರೇನು ಅವ್ರ ಮನ್ಯಾಗ ಜಗಲಿ ಮ್ಯಾಗ? ಇವ್ರು ಏನ್ ಮಾಡ್ತಾರ ಸರ್? ನೀವು ಎಲ್ಲಾ ದೇವ್ರಿಗೆ ಹೋಗ್ತೀರಪ್ಪ, ತಿರುಪತಿ ತಿಮ್ಮಪ್ಪಗೆ ಹೋಗ್ತೀರಿ, ನಿಮ್ಮ ಮನೆ ದೇವ್ರ ಅಂತೇಳಿ ಕರ್ವಿ ಮಹಾಲಕ್ಷ್ಮಿಗೆ ಹೋಗ್ತೀರಿ. ನಾ ಇವೆಲ್ಲ ಬಿಡ್ಬೇಕಲ್ಲ. ನೀವು ಲಿಂಗಾಯತರು ಯಾವ್ದೂ ದೇವ್ರು ನಂಬೋದಿಲ್ಲ, ನಾವು ಸಾಬ್ರಂಗ ನಾವು ಬರೀ ಲಿಂಗಾನೇ ನಂಬ್ತೀವಿ. ಆ ಯಾಕಂದ್ರೆ ಇಸ್ಲಾಂ ನಾವು ಒಂದ್ ಇವತ್ತು ಶಾನೆ ಹಳ್ಳಿ ಅವ್ನು ನಿಜಗುಣಾನಂದ ಹೇಳ್ತಾನಲ್ಲ, ಏನ್ ಹೇಳ್ತಾನ ನಿಜಗುಣಾನಂದ?
ಅವರು ಹೋಗಿದ್ದಾರೆ, ನಾವು
ಕಲ್ಲು ದೇವರು ಇದು ಈ ಲಿಂಗ ಎದರ್ಲೆ ಮಾಡ್ತಾರ್ರಿ? ಈಶ್ವರ ಎದ್ರದ ಲಿಂಗ ಅದಾವ, ಕಲ್ಲಿಂದ ಐತಿ, ಅದನ್ನೇ ಪೂಜೆ ಮಾಡ್ತೀರಿ ಕೈಗಿಟ್ಕೊಂಡು. ಬಸವಣ್ಣವ್ರು ಎಲ್ಲರೇ ಕ ನೀವು ಮಗ ಕೂಡಲ ಸಂಗಮ ದೇವ ಅಲ್ಲಾರ್ದನೆ ಏನ್ ಬೇರೆ ಅಂದ್ರೇನು? ಕೂಡಲ ಸಂಗಮ ದೇವ ಅಂದ್ರೆ ಯಾರು?
ಏನ್ ಮಾಡಿ
ಈಶ್ವರನ ಅವತಾರ. ಪ್ರತಿಯೊಂದು ವಚನ ಮುಗಿದ ಮ್ಯಾಗ ಕೂಡಲ ಸಂಗಮ ದೇವ ತಂದಾರ.
ಏನ್ ಮಾಡಿ ಕೊಟ್ಟಿದ್ದಾರೆ ಸರ್ ಇವರು?
ಬಸವಣ್ಣವರು ನಾಸ್ತಿಕರಲ್ಲ, ಬಸವಣ್ಣವರು ಸನಾತನ ಧರ್ಮ ವಿರೋಧಿಗಳಲ್ಲ. ಬಸವಣ್ಣವರು ಸಮಾಜದ ಅಂಕುಡೊಂಕುಗಳನ್ನ ತೆಗೆಯುವಂತ ಕೆಲಸ ಮಾಡ್ಯಾರ. ಅವರು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿದ ಯಾವುದೇ ರೀತಿಯ ಕುರುಹುಗಳಿಲ್ಲ. ಹಾಗಾದ್ರೆ ಎಲ್ಲ ಸ್ವಾಮಿಗಳಿಗೆ ಕೇಳ್ತೀನಿ, ನಿಮ್ಮ ಲಿಂಗಾಯತ ಧರ್ಮದ ಮೊದಲ ಜಗದ್ಗುರು ಯಾರು? ಬಸವಣ್ಣವರ. ಅಲ್ಲಮ ಪ್ರಭುಗಳು ಅನುಭವ ಮಂಟಪದ ಅಧ್ಯಕ್ಷರು. ಅವ್ರನ್ನೆಲ್ಲೂ ಪ್ರಥಮ ಜಗದ್ಗುರು ತಂದೆಲ್ಲ, ಲಿಂಗಾಯತ ಧರ್ಮದ ಅನುಭವ ಮಂಟಪ ತಂದೆಲ್ಲ. ಎಲ್ಲರೂ ನಾವು ಮೊದಲು ಓಂ ಶ್ರೀ ಲಿಂಗಾಯನ ಮಾನೆ ಹತ್ತಿದ್ವಿ, ಓಂ ಶ್ರೀ ಗುರು ಲಿಂಗಾಯನ ಮಾಡ್ತಿದ್ವಿ. ಈಗ ಇವರ ಓಂ ಅನ್ನೋಂಥದ್ದು ಹಿಂದೂ ಧರ್ಮದ, ಅದಕ್ಕೆ ಓಂ ತೆಗೆದು ಶ್ರೀ ಗುರು ಲಿಂಗ, ಮುಂದೆ ಶ್ರೀನು ಹಿಂದೂ ಧರ್ಮದ್ದೇ, ನಮಃ ಅನ್ನೋದು ಹಿಂದೂ ಧರ್ಮದ್ದೇ.
ಇವ್ರು ಏನಾರ ಬದಲಾವಣೆ, ಹಾ ನಮಃ ಶಿವಾಯ ಅಂದ್ರೇನು, ಅದು ಸಂಸ್ಕೃತಿ, ಅದು ಸನಾತನ ಧರ್ಮಕ್ಕೆ. ಇಲ್ಲಾಂದ್ರೆ ಅಲ್ಲ ಓ ಬಸವಣ್ಣ ಅನ್ಬೇಕ. ಬಸವಣ್ಣ ಅನ್ನೋದು ಹಿಂದೂ ಧರ್ಮದ್ದೇ. ಬಸವಣ್ಣ ಯಾರ ಹೆಸರು ಏನು ಬಸವರಮ್ಮದೈತೇನು? ಇಲ್ಲ, ಬಸವಣ್ಣನು ಹಿಂದೂ, ನಾವು ಹಿಂದೂ.